ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ. ರಾಜ್ಯಾದ್ಯಂತ ನಡೀತಿರುವಂತಹ ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಮತ್ತು ಲಿಂಗಾಯತ ಪರ ಸಂಘಟನೆಗಳು, ಮಠಾಧಿಪತಿಗಳ ಒಕ್ಕೂಟ ಸೇರಿದಂತೆ ವಿವಿಧ ಲಿಂಗಾಯತ ಪರ ಸಂಘಟನೆಗಳ ಆಶ್ರಯದಲ್ಲಿ ಮಂಡ್ಯ ಜಿಲ್ಲಾ ಆ, ಪ್ರವಾಸಿ ಮಂದಿರದಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ನೆರವೇರಲಿದೆ. ಈ ಸಂದರ್ಭದಲ್ಲಿ ಎಲ್ಲ ಮಠಾಧಿಪತಿಗಳು ಮತ್ತು ಸಂಬಂಧಪಟ್ಟ ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರುಗಳು, ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಲಿಂಗಾಯತ ಪರ ಸಂಘಟನೆಗಳು ಭಾಗವಹಿಸಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಲಿಂಗ ಸಮಾಜದವರಿಗೆ ಎಲ್ಲ ಸಂಘಟನೆ ಪರವಾಗಿ ಶರಣಾರ್ಥಿಗಳು ಮತ್ತು ಲಿಂಗಾಯತ ಮಠಾಧಿಪತಿಗಳು ಒಕ್ಕೂಟ ಅವರ ವತಿಯಿಂದ ಒಂದು ಮಂಡ್ಯ ನಗರದಲ್ಲಿ ಪಾಂಡವಪುರ ಬೇಬಿ ರಾಮಲಿಂಗೇಶ್ವರ ಮಠದ ಅವರ ಶಿವ ಮಹಾಸ ಅವರ ಅಧ್ಯಕ್ಷತೆಯಲ್ಲಿ ಮಂಡ್ಯ ನಾಡು, ಸಕ್ಕರೆ ನಾಡು, ಕಬ್ಬಿನ ನಾಡು, ಈ ನಾಡಿನಲ್ಲಿ ಇಪ್ಪತ್ತೈದನೇ ತಾರೀಕು ನಾಳೆ ಹತ್ತು ಗಂಟೆ ಸಮಯಕ್ಕೆ ಒಂದು ಬಸವ ಸಮೃದ್ಧಿ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಿ ಕಲಾ ಕಲಾಮಂಡಲ ಧಾರ್ಮಿಕ ಸಭೆಯನ್ನು ನಡೆಸಲಾಗಿದೆ. ಹಾಗೂ I B ಸರ್ಕಲಿನಿಂದ I I B ಇಲ್ಲಿಂದ ವೃತ್ತದಿಂದ ಮತ್ತು ಬಸವ ಸಮೃದ್ಧಿ ಹಾಗೂ ಎಲ್ಲ ಎಲ್ಲ ಶಿವಶರಣರ ಭಾವಚಿತ್ರ ಮೂಲಕವಾಗಿ ರಥ ರಥ ಮೂಲಕವಾಗಿ ಎಲ್ಲ ಅದು ಮುಖ್ಯ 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 ರಸ್ತೆಯಲ್ಲಿ ಮೇಲೆ ಬರಲಾಗಿದೆ. ಎಲ್ಲ ಮತ್ತು ಸಮಾಜದ ಮುಖ ಮುಖ ಮುಖಂಡರೆಲ್ಲ ಲಿಂಗ ಸಮಾಜದವರು ಸಹ ಹಾಗೂ ಸಂಘದ ಪದಾಧಿಕಾರಿಗಳು ಎಲ್ಲ ಇದು ಆಗಮಿಸಿ ಹಾಗೂ ಮಂಡ್ಯ ಜಿಲ್ಲೆ ಎಲ್ಲ ಮಠದ ಮಠಾಧೀಶರು ಎಲ್ಲ ಒಂದು ಒಗ್ಗಟ್ಟಾಗಿ ನಾವು ಮಂಡ್ಯದ ಒಂದು ಒಗ್ಗಟ್ಟನ್ನು ತೋರಿಸಿ ಬರೀ ಬೇ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೋರಲಾಗಿದೆ. ಹಾಗೂ ಇದನ್ನು ನಿಮ್ಮಲ್ಲಿ ಏನೇ ವೈಮನಸ್ಸಿದ್ರೆ ಅದು ಬಿಟ್ಟು ಬಸವಣ್ಣವರಿಗೆ ಒಂದು ಬೆಲೆ ಕೊಟ್ಟು, ಗೌರವ ಕೊಟ್ಟು, ಬಸವ ಶರಣರಿಗೆ ಕೊಟ್ಟು ನಾಳೆ ದಿನ ದಯಮಾಡಿ ಎಲ್ಲರೂ ಒಂದು ಒಳ್ಳೆಯ ಶಿಸ್ತಿನಿಂದ ಬಂದು ಹಾಗೂ ಎಲ್ಲ ಸಮಾಜದವರು ಇದಕ್ಕೆ ಬಸವಣ್ಣಗೆ ಜಾತಿ ಭೇದ ಯಾವುದಿಲ್ಲ. ಅದಕ್ಕೆ ಬಸವ ಸಂಸ್ಕೃತಿ ಅಂದರೆ ಅದಕ್ಕೆ ಸಂಸ್ಕೃತಿಯಲ್ಲಿ ಅದಕ್ಕೆ ಜಾತಿಯೇ ಇಲ್ಲ. ಇದು ಧರ್ಮ. ಇದು ಈ ಲಿಂಗ ಧರ್ಮವು ಎಲ್ಲ ಸೇರ್ಕೊಂಡ್ರೆ ಸದ್ಯಕ್ಕೆ ಲಿಂಗ ಧರ್ಮ ಹುಟ್ಟಿರೋದು. ಬಸವಣ್ಣ, ಅಕ್ಕ ಅಲ್ಲಮ ಚನ್ನಬಸವ, ಒಕ್ಕಲಿ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಸರ್ವಜ್ಞ ಮೂರ್ತಿಗಳು, ಸಮಗಾರ ಹರಳಯ್ಯ, ಡೋಹರ ಕಕ್ಕಯ್ಯ, ಗೊಲ್ಲ ಕುರುಬೆ ಎಲ್ಲ ಇನ್ನೂ ಹಲವು ಸೇರಿಕೊಂಡು ನಮ್ಮ ಲಿಂಗ ಧರ್ಮ ಹುಟ್ಟಿರೋದು. ಈ ಜಾತಿ ಭೇದ ಇಲ್ಲ. ನಾಳೆ ಸಹ ನೀವೆಲ್ಲ ಒಂದು ಕೈ ಜೋಡಿಸಿ ಅಭಿಮಾನಿಗಳು ಎಷ್ಟು ಎಲ್ಲ ಸಂಘದ ಪದಾಧಿಕಾರಿಗಳು ಭಾಗವಹಿಸಬೇಕೆಂದು. ಆ ಕಲಾಮಂದಿರದಲ್ಲಿ ಒಳ್ಳೆಯ ಕಾರ್ಯಕ್ರಮ ಇದೆ. ಎಲ್ಲ ಸ್ವಾಮೀಜಿ ಶಿವ ಶಿವಸ್ವಾಮಿಗಳು ಬಹಳ ಒಂದು ಶಿಸ್ತಿನ ಎಲ್ಲ ಒಂದು ವಿಶ್ವ ಪಡ್ಕೊಂಡು ಕಾರ್ಯಕ್ರಮ ನಡೆಸಿಕೊಂಡು ಅವರು ಸ್ವಾಮಿಗಳು ಸಹ ಗೌರವ ಕೊಟ್ಟು ಎಲ್ಲರೂ ಸಹ ಇದಕ್ಕೆ ಪಾಂಡವ ಸ್ವಾಮಿಗಳು ಬಹಳ ಒಂದು ರೀತಿಯಲ್ಲಿ ಒಂದು ಎಲ್ಲರಿಗೂ ಒಂದು ಸಂತೋಷ ಆನಂದ ಕೊಡುತ್ತಿದ್ದಾರೆ. ಅವು ನಾವು ಗೌರವ ಕೊಟ್ಟು ಇವತ್ತು ನಾಳೆ ಬಸವ ಬಾವುಟ ಆರಿಸ್ಬೇಕು. ನಮ್ಮಲ್ಲಿ ಒಂದು ಈ ನಾಳೆ ಒಂದು ಸಕ್ಕರೆ ನಾಡಲ್ಲಿ ಒಂದು ಹೆಸರು ಗಳಿಸ್ತೀರ. ಈ ನಮ್ಮ ಇತಿಹಾಸದಲ್ಲಿ ನಮ್ಮ ಕರ್ನಾಟಕ ಒಂದು ಸುವರ್ಣಾಕ್ಷರ ಬರಿಬೋದು. ಅದರಿಂದ ದಯಮಾಡಿ ಇದನ್ನು ನಿಮ್ಮಲ್ಲಿ ಏನೇ ಇದ್ರೂ ವೈಮನಸ್ಸು ಇದ್ರೂ ಅದನ್ನು ಬಿಟ್ಟು ಬಸವಣ್ಣಗೆ ಗೌರವ ಕೊಟ್ಟು ನಾವೇ ನೀವು ನಾಳೆ ಬರಬೇಕೆಂದು ನಾವು ಹತ್ತು ಗಂಟೆಗೆ ಎಲ್ಲ ಬರಬೇಕೆಂದು ಮಂಡ್ಯ ಜಿಲ್ಲಾ ಅಧ್ಯಕ್ಷರು ಬಸಪ್ಪ ನಾಗರಾಜ್ ಅವರು ತಮ್ಮ ಎಲ್ಲ ಲಿಂಗ ಸಮಾಜದವರಿಗೆ, ಎಲ್ಲ ಅಭಿಮಾನಿಯವರಿಗೆ ನಾವು ನಿಮ್ಮನ್ನು ಪ್ರಾರ್ಥ ಪ್ರಾರ್ಥಿಸಿಕೊಳ್ಳುತ್ತೇವೆ. ನಿಮಗೆ ಶರಣಾರ್ಥಿಗಳು. ಮನದೇವ ಕುಲದೇವ ಎನಗೆ ನಿಮ್ಮವರವಯ್ಯ, ತನುಮಿಸು ಮನಮಿಸು ನಯನಮಿಸು ಎಣ್ಣೆಯನ್ನು ಕೂಡ ಸಂಘ ನಿಮ್ಮ ಶರಣೆಗೆ ಶರಣ ಬನ್ನಿ ಶರಣಾರ್ಥಿ. ಕಾಯಿಗೆ ಕೈಲ ದೈವ ಧರ್ಮದ ದೈವ ಇದಕ್ಕೆ ದೈವ ನಾವು ದಯ ಬೇಕು ಸಕಲ ಜೀವಾಂತರಲ್ಲಿ. ಅದರಿಂದ ದಯಮಾಡಿ ಮತ್ತೊಮ್ಮೆ ನಿಮ್ಮ ಮನೆ ಬರ್ಕೊಂಡು ಎಲ್ಲ ಲಿಂಗ ಸಮಾಜದವರು, ಎಲ್ಲ ಗ್ರಾಮಾಂತರವರು, ಹಾಗೂ ಹೋಬಳಿ ಮಟ್ಟದವರು, ತಾಲೂಕು ಮಟ್ಟದವರು, ನಾವು ಸಹ ತಾಲೂಕು ಮಳವಳ್ಳಿ ತಾಲೂಕು, ಕೆ ಆರ್ ಪೇಟೆ, ಮದ್ದೂರು ತಾಲೂಕು ಬಸವ ಕೇಂದ್ರ, ಶ್ರೀರಂಗಪಟ್ಟಣ ಬಸವ ಕೇಂದ್ರ ಹಾಗೂ ಪಾಂಡವಪುರ ಎಲ್ಲ ತಾಲೂಕು ಹಾಗೂ ಬೂಕನಕೆರೆ ಹೋಬಳಿ, ಕಿರುಗಾವಲು ಹೋಬಳಿ, ಬಿಜಾಪುರ ಹೋಬಳಿ, ಕಸಬಾ ಹೋಬಳಿ ಹಾಗೂ ಶಿರಿ ಶಿರೂರು ಹೋಬಳಿ ಹಾಗೆಲ್ಲ ನಾವೆಲ್ಲ ಅವಾಗೆಲ್ಲ ಒಂದು ಸಂದೇಶ ಸಂದೇಶ ನೀಡುತ್ತೇವೆ. ಎಲ್ಲ ಗ್ರಾಮ ಮಂಡ್ಯ ಜಿಲ್ಲೆಯ ತಾಲೂಕು ಗ್ರಾಮಾಂತರ ಸಂದ ಸಂದೇಶ ನೀಡುತ್ತಿದ್ದೇವೆ. ಆದ್ದರಿಂದ ದಯಮಾಡಿ ನಾಳೆ ಸಹ ಒಂದು ಈ ಕಾರ್ಯ ಕಾರ್ಯಕ್ರಮ ಯಶಸ್ಸು ಕೊಳ್ಳಲು ಈ ಕಾರ್ಯಕ್ರಮ ನಿಮ್ಮದು ಒಂದು ಒಂದು ನಮ್ಮ ಧರ್ಮ ಲಿಂಗಾಯತ ಧರ್ಮ, ನಮ್ಮ ನಮ್ಮ ಧರ್ಮ ನಮ್ಮ ಗುರು ಬಸವಣ್ಣ ಅಂತ ಎಲ್ಲ ಬರಬೇಕೆಂದು ಶರಣಾರ್ಥಿಗಳು.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.